ಫ್ರೆಂಡ್ಸ್, ನಾವು ಇವಾಗ ಯಾಗಂಟಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪುಷ್ಪ
ಈಗ
ಹೌದು, ಈಗ ಅಲ್ಲೇ ಹೋಗೋದಾನೆ.
ನೋಡಿ,
ನೋಡಿ, ಫ್ರೆಂಡ್ಸ್, ಇವಾಗ ನಾವು ಯಾಗಂಟಿಲಿರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಪುಷ್ಪ 2 ಫಿಲ್ಮ್ ಶೂಟಿಂಗ್ ಇಲ್ಲೇ ಆಗಿದೆ. ರಶ್ಮಿಕಾ ಮಂದಣ್ಣ ಕಳಸ ಇಟ್ಕೊಂಡು ಇಲ್ಲಿ ಮೇಲೆಲ್ಲ ಒಂದು ಶೂಟಿಂಗ್ ನಡೆದಿದೆ. ಸೊ ಬನ್ನಿ, ಇಲ್ಲಿ ಸ್ಲೀಪರ್ಸ್ನ ಬಿಡಬೇಕು. ಬಿಟ್ಟು ಇವಾಗ ನಾವು ಮೇಲ್ಗಡೆ ತೋರಿಸ್ತೀನಿ ನಿಮಗೆ. ಅಲ್ಲೊಂದು ಕಲ್ಯಾಣಿ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ಇಲ್ವಾ? ಮಾಡ.
ನೋಡಿ ಫ್ರೆಂಡ್ಸ್, ಕಲ್ಯಾಣಿ ಹೆಂಗಿದೆ, ಯಾಗಂಟಿ ಕಲ್ಯಾಣಿ ನೋಡಿ ಫ್ರೆಂಡ್ಸ್. ಕಲ್ಯಾಣಿ ತುಂಬ ಬ್ಯೂಟಿಫುಲ್ ಆಗಿತ್ತು ಫ್ರೆಂಡ್ಸ್. ಅಲ್ಲಿ ಬಂದಿರೋರೆಲ್ಲ ಸ್ನಾನನೂ ಮಾಡ್ಕೋಬೋದು, ಬೇಕಾದರೆ ಸ್ವಿಮ್ಮಿಂಗು ಮಾಡ್ತಾಯಿದ್ರು, ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಕೋಬೋದು. ತುಂಬ ಬ್ಯೂಟಿಫುಲ್ ಆಗಿದೆ ಈ ಕಲ್ಯಾಣಿ. ಸೊ ನಾನು ಸುಮ್ಮನೆ ನೋಡಿಕೊಂಡು ನಾನೀಗ ಮುಂದೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಒಳಗಡೆ ಶಿವನ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲೇ ವೆಂಕಟೇಶ್ವರನ ದೇವಸ್ಥಾನ ಇದೆ. ಅವೆರಡೂ ನೋಡ್ಕೊಂಡು ಬರೋಣ. ಸೊ ಇಲ್ಲಿಂದ ನಾವು ಮೇಲ್ಗಡೆ ಹತ್ತಬೇಕೀಗ, ಸ್ವಲ್ಪ ಬೆಟ್ಟ ಹತ್ತೋದಿದೆ, ಸೊ ಹತ್ತಬೇಕು ಬನ್ನಿ. ನೋಡ್ರಿ, ಮೇಲೆ ಮೆಟ್ಲತ್ತು ಬಂದಮೇಲೆ ಈ ರೀತಿಯಾಗಿ ಟೆಂಪಲ್ ಇದೆ. ಸೊ ಯಾರಾದರೂ ಯಾಗಂಟಿಗೆ ಬಂದರೆ ನೀವು ಇದನ್ನು ಮಿಸ್ ಮಾಡದೆ ಈ ಪ್ಲೇಸ್ನ ನೋಡ್ಕೊಂಡು ಹೋಗಿ, ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇನ್ನೂ ಮೆಟ್ಲುಗಳಿದೆ, ಹತ್ತುತ್ತಾ ಇದ್ದೀನಿ ನಾನು ನನ್ನ ಪಾಪ ಕರ್ಕೊಂಡು.
ವೆಂಕಟೇಶ್ವರ ಒಂದು.
ನೋಡಿ ಫ್ರೆಂಡ್ಸ್, ಇದೇ ಶಿವನ ದೇವಸ್ಥಾನ. ಸೊ ಇಲ್ಲೇ ದೀಪಗಳನ್ನ ಹಚ್ಚೋ ಒಂದು ಶಾರ್ಟ್ ತೆಗೆದಿದ್ದಾರೆ ಇದರಲ್ಲಿ. ಸುಮ್ಮನೆ ಇರೋ. ಸೊ ಅಲ್ಲಿರೋದು ವೆಂಕಟೇಶ್ವರನ ದೇವಸ್ಥಾನ. ಮೊದಲಿಗೆ ವೆಂಕಟೇಶ್ವರ ಇಲ್ಲೇ ಪಾದಗಳನ್ನ ಇಟ್ಟಿರೋದಂತೆ. ಸೊ ಹಾಗಾಗಿ ಈಗ ಮೊದಲು ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆಮೇಲೆ ನಾವು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಸಿಕ್ಕಾಪಟ್ಟೆ ಕೋತಿಗಳು ಇದಾವೆ ಫ್ರೆಂಡ್ಸ್. ಹಾಗೆ ಕೋತಿಗಳು ನೀರಲ್ಲೂ ಸ್ವಿಮ್ಮಿಂಗ್ ಮಾಡಿ ಸ್ನಾನ ಮಾಡ್ಕೊಂಡು ಎದ್ದು ಎದ್ದು ಬರ್ತಾ ಇದ್ವು. ಸೊ ತುಂಬ ಕೋತಿಗಳಿದ್ದಾವೆ. ಸೊ ಬ್ಯಾಗಿಗೆ ಏನೇ ಇದ್ರೂ ಅದನ್ನು ನೀಟಾಗಿ ಇಟ್ಕೊಂಡು ನೀವು ಹೋಗಬೇಕು ನೋಡಿ.
ಮುಗೀತು ಬಾ.
ಹಾಗೆ ಇಲ್ಲಿ ಏನಿದೆಯಪ್ಪ ಅಂದರೆ, ಅಲ್ಲಿ ಆ ಕಡೆ ಜನರು ಎಲ್ಲ ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಕಲ್ಯಾಣಿ ನಾನು ತೋರಿಸಿದ್ನಲ್ಲ, ಸೊ ಆ ಕಲ್ಯಾಣಿ ನೀರು ಇಲ್ಲಿಂದನೇ ಆ ಕಲ್ಯಾಣಿ ನೀರು ಸೇರೋದು. ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ, ಅಲ್ಲೆಲ್ಲ ನೋಡ್ತಾ ಇದ್ದಾರೆ. ಬನ್ನಿ ನೋಡಿ, ಇಲ್ಲಿ ಕೆಳಗಡೆ ಎಷ್ಟೊಂದು ಚೆನ್ನಾಗಿ ನೀರು ಹರಿತದೆ, ಎಷ್ಟು ತಿಳಿ ನೀರಿದೆ ನೋಡಿ ಇಲ್ಲಿ. ಅಲ್ಲಿ ನೋಡಿ ಕೋತಿ ಸ್ವಿಮ್ ಮಾಡ್ತಾ ಇದೆ, ಕೋತಿ ಸ್ನಾನ ಮಾಡ್ಕೊತಾ ಇದೆ. ಇಲ್ಲಿಂದನೇ ಅದು ಅಲ್ಲಿ ಕಲ್ಯಾಣಿಗೆ ನೀರು ಹೋಗೋದು. ಕೋತಿ ಇದೆ.
ಇಲ್ಲೊಂದು ಬಸವಣ್ಣ ಐತಿ ಎದುರಿಗೆ. ಆ ಬಸವಣ್ಣ ಪ್ರತಿ ವರ್ಷ ಬೆಳಿತಾನೆ ಹೋಗುತ್ತ. ಅಲ್ಲಿ ಅದೇ.
ಎಲ್ಲೈತೆ?
ಇಲ್ಲೈತಲ್ಲ. ನಮಸ್ಕಾರ ಮಾಡು.
పెరుగుతూ ఉంటుంది అట్లా. ప్లేస్ లేదు మళ్ళీ అక్కడ నుంచి ఇక్కడ. అట్లా ఉంది కానీ పెరిగినట్టు ఏం కాదు.
ನೋಡಿ ಫ್ರೆಂಡ್ಸ್, ಈ ಬಸವಣ್ಣ ಪ್ರತಿ ವರ್ಷವೂ ಹಂತ ಹಂತವಾಗಿ ಬೆಳೀತಾನೆ ಹೋಗುತ್ತಂತೆ. ಹಾಗಾಗಿ ಇದೊಂದು ಪ್ರತೀತಿ ಇದೆ ಇಲ್ಲಿ. ಸೊ ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸ್ ಯಾವುದಪ್ಪ ಅಂದರೆ, ಪುಷ್ಪ 2 ಅಲ್ಲಿ ರಶ್ಮಿಕಾ ಮಂದಣ್ಣ ಅವರು ಕಳಸ ಇಟ್ಕೊಂಡು ಈ ಸೇತುವೆ ಮೇಲೆ ಹೋಗ್ತಾ ಇದ್ರು. ಸೊ ಆ ಸೇತುವೆನ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಇದೇ ಸೇತುವೆ ಮೇಲೆ ಅವರು ರಶ್ಮಿಕಾ ಮಂದಣ್ಣ ಅವರು ಇಲ್ಲೇ ಶೂಟಿಂಗ್ ನಡೆದಿರೋದು. ಸೊ ಇಲ್ಲಿಂದ ಕಳಸ ಇಟ್ಕೊಂಡು ಅವ್ರ ಮೇಲೆ ವೆಂಕಟೇಶ್ವರನ ದೇವಸ್ಥಾನ ಇದೆ ಅಲ್ಲೊಂದು, ಅಲ್ಲಿ ಹೊರಡ್ತಾರೆ. ಆ ವೆಂಕಟೇಶ್ವರ ಇಲ್ಲೇ ಮೊದಲಿಗೆ ಪಾದ ಸ್ಪರ್ಶ ಅಥವಾ ಪಾದ ಇಲ್ಲೇ ಇಟ್ಟಿರೋದಂತೆ. ಹಾಗಾಗಿ ಈ ಒಂದು ಗುಹೆಯಲ್ಲಿ ವೆಂಕಟೇಶ್ವರನ ಮೂರ್ತಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲಿ ತಿರುಪತಿಲಿ ಹೇಗಿದೆಯೋ ಹಾಗೆ ಅದೇ ಥರ ಇಲ್ಲಿದೆ ಫ್ರೆಂಡ್ಸ್. ನೋಡಿ, ಅದು ಮೆಟ್ಲು ಹತ್ತಿ ಹೋಗ್ಬೇಕು, ಅದಕ್ಕೆ ಭಾಳ ಕೇರ್ಫುಲ್ಲಾಗಿ ಹತ್ತಿ ಹೋಗ್ಬೇಕು ಮೆಟ್ಲನ್ನ. ನೋಡಿ, ಇಲ್ಲಿಂದ ವ್ಯೂ ನೋಡಿ ಹೆಂಗೆ ಕಾಣಿಸ್ತಿದೆ, ಸುತ್ತ ಗುಡ್ಡ, ಆಮೇಲೆ ಅಲ್ಲಿ ಒಂದು ರೋಡ್ ಬರುತ್ತೆ ಬೆಟ್ಟದ ಮೇಲೆ. ಸೊ ಟೆಂಪಲ್, ಅಲ್ಲಿ ಶಿವನ ಟೆಂಪಲ್ಲು, ಇದು ಸೇತುವೆ. ಸೊ ಇದು ವೆಂಕಟೇಶ್ವರನ ದೇವಸ್ಥಾನ.
ಓಕೆ, ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಅವರು ವಿಡಿಯೋ ಮಾಡೋಕೆ ಅಲೋ ಮಾಡಲಿಲ್ಲ. ಯಾಕಂದ್ರೆ ಅಲ್ಲಿ ಏನಿದೆ ಅಂದರೆ, ಅಲ್ಲಿ ತಿರುಪತಿ ತಿಮ್ಮಪ್ಪ ಏನಿದಾನಲ್ಲ, ಫಸ್ಟ್ ಅವ್ರು ಇಲ್ಲಿ ಹೆಜ್ಜೆ ಇಟ್ಟಿರೋದು, ಫಸ್ಟ್ ಹೆಜ್ಜೆ ಇಟ್ಟಿರೋದು ಇಲ್ಲಿ ಯಾಗಂಟಿಲಿ ಅಂತೆ. ಹಾಗಾಗಿ ಅಲ್ಲಿ ಅವ್ರ ಮೂರ್ತಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಖುಷಿ ಆಯ್ತು ಅನ್ಕೊಂತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗ ನಾವು ಹೊರಡ್ತಾ ಇದೀವಿ. ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬಾಯ್.